ವೀಕ್ಷಕರೇ, ನಮಸ್ಕಾರ. ಒಂದು ರಾಷ್ಟ್ರದ ಪ್ರಧಾನಿ ಆದ ಮೇಲೆ ಅವರಿಗೆ ಹೆಜ್ಜೆ ಹೆಜ್ಜೆಗೂ ಭದ್ರತೆಗಳಿರುತ್ತೆ. ಅದರಲ್ಲೂ ಭಾರತದ ಪ್ರಧಾನಿ ಅಂದ್ರೆ ಸುಮ್ಮನೆನಾ? ಸೆಕ್ಯೂರಿಟಿಗೆ ಯಾವುದೇ ಕೊರತೆ ಇರದಂತೆ ಸರ್ಕಾರ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡುತ್ತೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ನಮ್ಮ ಪ್ರಧಾನಿಯ ಭದ್ರತೆ ಹೇಗಿರುತ್ತೆ, ಅದನ್ನ ಯಾರು ನಿಭಾಯಿಸ್ತಾರೆ ಅಂತ ಸಂಕ್ಷಿಪ್ತವಾಗಿ ತಿಳಿತಾ ಹೋಗೋಣ. ಅದಕ್ಕಿಂತ ಮುಂಚೆ ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ. ಪ್ರಧಾನಮಂತ್ರಿಗಳ ರಕ್ಷಣೆಯ ಹೊಣೆಯನ್ನ ಹೊತ್ತಿರೋದು SPG, ಅಂದ್ರೆ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂತ. ಇದು ದೇಶದ ಪ್ರಧಾನಮಂತ್ರಿಗಳಿಗೆ ಮಾತ್ರ ಸಿಗುವ ಭದ್ರತೆಯಾಗಿದೆ. ಹದ್ದಿನ ಕಣ್ಣಿನಂತೆ ಪ್ರಧಾನಿಯನ್ನ ರಕ್ಷಿಸುವ ರಿಯಲ್ ಹೀರೋಗಳು. ಮೊದಲು ಪ್ರಧಾನಮಂತ್ರಿ ಕುಟುಂಬಕ್ಕೂ ಕೂಡ ಈ ವಿಶೇಷ ಭದ್ರತೆಯನ್ನ ಕಲ್ಪಿಸಲಾಗುತ್ತಿತ್ತು. ಆದರೆ ಈ ಕಾಯ್ದೆಯನ್ನ ತಿದ್ದುಪಡಿಗೊಳಿಸಿ ಈಗ ಪ್ರಧಾನಿಯವರಿಗೆ ಮಾತ್ರ ನೀಡಲಾಗುತ್ತಿದೆ. 1988ರಲ್ಲಿ SPG ಕಾಯ್ದೆಯ ಮೂಲಕ ಈ ಸೌಲಭ್ಯವನ್ನ ಪ್ರಧಾನಮಂತ್ರಿಗಳು ಹಾಗೂ ಅವರ ಕುಟುಂಬಸ್ಥರಿಗೆ ನೀಡಲಾಗುತ್ತಿತ್ತು. SPG ಭದ್ರತೆಯ ಬಗ್ಗೆ ಗೃಹ ಇಲಾಖೆಯು ಮಾಹಿತಿಯನ್ನ ಪಡೆಯುತ್ತಿರುತ್ತದೆ. Z+ ಸೆಕ್ಯೂರಿಟಿಗಿಂತಲೂ SPG ಭದ್ರತೆಯಾಗಿದೆ. ದಿನದ 24 ಗಂಟೆಗಳ ಕಾಲ ಪ್ರಧಾನಮಂತ್ರಿಗಳ ಭದ್ರತೆಗಾಗಿ ಶ್ರಮಿಸುತ್ತದೆ ಈ SPG. ದೇಶದ ಎಲ್ಲಾ ಭದ್ರತೆಯಲ್ಲಿ ತುಂಬಾನೇ ಶಕ್ತಿಶಾಲಿಯಾಗಿದೆ. 1980ರ ದಶಕದಲ್ಲಿ ಮೊದಲು ಪ್ರಧಾನಮಂತ್ರಿಗಳ ಭದ್ರತೆಯನ್ನು ದೆಹಲಿ ಪೊಲೀಸರು ವಹಿಸಿಕೊಳ್ಳುತ್ತಿದ್ದರು. ಬಳಿಕ 1981ರಲ್ಲಿ ಸ್ಪೆಷಲ್ ಟಾಸ್ಕ್ ಫೋರ್ಸ್ ಅಂದ್ರೆ STPಯನ್ನ ರಚನೆ ಮಾಡಲಾಗಿತ್ತು. ಪ್ರಧಾನಿಗೆ ಬೆನ್ಗಾವಲಾಗಿ STP ಇರುತ್ತಿತ್ತು. 1984ರಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆಯಾಯಿತು. ಬಳಿಕ ಪ್ರಧಾನಮಂತ್ರಿಯವರ ಸೆಕ್ಯೂರಿಟಿ ಹಂತವೇ ಬದಲಾಗಿ ಹೋಯಿತು. ಪ್ರಧಾನಿ ಮಂತ್ರಿಗಳ ಭದ್ರತೆಗೆಂದು 1985ರಲ್ಲಿ ಕೇಂದ್ರ ಗೃಹ ಸಚಿವಾಲಯ ಒಂದು ಕಮಿಟಿಯನ್ನ ರಚನೆ ಮಾಡಿತ್ತು. ಇದರ ಅನುಮತಿಯ ಅನ್ವಯ ಮುಂದೆ SPU ಜಾರಿಯಾಯಿತು. ನಂತರ ಇದುವೇ ಬದಲಾವಣೆ ಹೊಂದಿ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂದ್ರೆ SPG ಆಗಿ ಪ್ರಧಾನಿ ಭದ್ರತೆಯ ಅಧಿಕೃತ ಹೊಣೆ ಹೊತ್ತಿದೆ. ಇವರಿಗೆ ನುರಿತ ತರಬೇತಿಯನ್ನ ಕೂಡ ನೀಡಲಾಗುತ್ತೆ. SPGಗೆ ಒಬ್ಬ ಸೈನಿಕ ಆಯ್ಕೆ ಆಗ್ಬೇಕಾದ್ರೆ 5,000ಕ್ಕೂ ಹೆಚ್ಚು ಸೈನಿಕರಿಗೆ ಟ್ರೈನಿಂಗ್ ಅನ್ನ ಕೊಡಬೇಕಾಗುತ್ತೆ. ಅವರಿಗೆ ಟ್ರೈನಿಂಗ್ ಸುಲಭವಾಗಿರುವುದಿಲ್ಲ. ಇವರು ದೈಹಿಕವಾಗಿ ಪಾಸ್ ಆದರೆ ಸಾಕೋಗಲ್ಲ, ಅಲ್ಲಿ ಸೈನಿಕ ತುಂಬಾನೇ ಚುರುಕಾಗಿರಬೇಕು. ಪ್ರಧಾನಿ ಎದುರುಗಡೆ ಅಥವಾ ಅಕ್ಕಪಕ್ಕದಲ್ಲಿ ಯಾರೇ ವ್ಯಕ್ತಿ ಇದ್ದರೂ ಕೂಡ ಆತನ ಹಾವಭಾವ, ವರ್ತನೆಯನ್ನು ಕೂಡ ಮನಸ್ಸಿನಲ್ಲೇ ಸದ್ಯಕ್ಕೆ ಏನು ನಡೆಯುತ್ತಿದೆ ಎಂದು ಪತ್ತೆ ಹಚ್ಚುವುದು SPG ಕಮಾಂಡೋನ ಕೆಲಸವಾಗಿರುತ್ತದೆ. ಇನ್ನು ಪ್ರಧಾನಿ ಭದ್ರತೆಗೆ ಇರುವ ಬಾಡಿಗಾರ್ಡ್ಗಳು ಪ್ರಧಾನಿ ಭದ್ರತೆಗೆಂದೇ ನೇಮಿಸಲ್ಪಟ್ಟಿರ್ತಾರೆ. ತನ್ನ ಪ್ರಾಣ ಹೋದ್ರೂ ಸರಿ, ಪ್ರಧಾನಿ ರಕ್ಷಣೆಯನ್ನೇ ತನ್ನ ಗುರಿಯನ್ನಾಗಿಟ್ಟುಕೊಂಡಿರ್ತಾರೆ. ಪ್ರಧಾನಿ ರಕ್ಷಣೆಗಾಗಿ ಕಮಾಂಡೋಗಳ ಕೈಯಲ್ಲಿ ಜಗತ್ತಿನ ಅತ್ಯಾಧುನಿಕ ರೈಫಲ್ಗಳಿರುತ್ತೆ. SPG ಕಮಾಂಡೋಗಳು ಪ್ರಧಾನಿಗಳು ಯಾವ ರಾಜ್ಯ, ರಾಷ್ಟ್ರ, ಜಿಲ್ಲೆ ಎಲ್ಲಿಗೂ ಕೂಡ ಹೋದ್ರೂ ಅಲ್ಲಿನ ಪ್ರೊಟೆಕ್ಷನ್ ಫೋರ್ಸ್ ಜೊತೆಗೆ ಇವರು ಸಂಪರ್ಕದಲ್ಲಿರುತ್ತಾರೆ. ಲೋಕಲ್ ಪೊಲೀಸ್ ಮತ್ತು ಇಂಟೆಲಿಜೆನ್ಸ್ಗಳು ಪ್ರಧಾನಿ ಭದ್ರತೆಗೆ ಕೆಲವು ದಿನಗಳಿಂದ ಸುರಕ್ಷತೆಯನ್ನ ಮಾಡ್ತಿರ್ತಾರೆ.
ಮೋದಿಯ ಸುತ್ತಮುತ್ತಲೂ 5ರಿಂದ 10 ಕಿಲೋಮೀಟರ್ ದೂರದವರೆಗೆ ಬಿಗಿ ಭದ್ರತೆಯನ್ನ ಲೋಕಲ್ ಪೊಲೀಸರೊಂದಿಗೆ ಕಮಾಂಡೋಗಳು ಕೊಡ್ತಾ ಇರ್ತಾರೆ. ಪ್ರಧಾನಿಗಳು ಕ್ರಮಿಸುವಾಗ ರಸ್ತೆಯನ್ನ ಝೀರೋ ಟ್ರಾಫಿಕ್ ಮಾಡಲಾಗುತ್ತೆ. ಅವರು ಸಾಗುವ ರಸ್ತೆಯಲ್ಲಿ ಮತ್ತು ಅಕ್ಕಪಕ್ಕದಲ್ಲಿ ಯಾರೇ ಸುತ್ತಾಡದಂತೆ ಬಿಗಿ ಭದ್ರತೆಯನ್ನ ಕಮಾಂಡೋಗಳು ಕೊಡ್ತಾ ಇರ್ತಾರೆ. SPG ರವರು ಅವರದ್ದೇ ಆದ ಸ್ಟೈಲ್ ಅನ್ನ ಕೂಡ ಹೊಂದಿರ್ತಾರೆ. ಸನ್ ಗ್ಲಾಸಸ್ ಅನ್ನ ಹಾಕಿರ್ತಾರೆ. ಅಲ್ಲದೆ two way encrypted communication earpiece ಅನ್ನ ಕೂಡ ಕಿವಿಗೆ ಹಾಕೊಂಡಿರ್ತಾರೆ. ಗುಪ್ತವಾಗಿ ಬಂದೂಕುಗಳನ್ನ ಇಟ್ಕೊಂಡಿರ್ತಾರೆ. SPG ಬಳಿ ನಾನಾ ತರದ ಹಲವು ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳಿರ್ತವೆ. FNF 2000, FN P90, FN 57N. ಅಷ್ಟೇ ಅಲ್ಲ, ಇವರ ಬಳಿ ನಿಮಿಷಕ್ಕೆ 900 ಸಿಡಿಮದ್ದು ಹಾರಿಸಬಲ್ಲ ಬಂದೂಕುಗಳಿರುತ್ತವೆ. ಇದೆಲ್ಲವೂ ಕೂಡ ಕೇಂದ್ರ ಸರ್ಕಾರ ಬಹಿರಂಗಪಡಿಸಿದ ಮಾಹಿತಿಯೇ ಆಗಿರುತ್ತದೆ. ಇದರಲ್ಲಿ ಹೆಚ್ಚಿನವು ಬೆಲ್ಜಿಯಂ ಮೂಲದ ಶಸ್ತ್ರಾಸ್ತ್ರಗಳಾಗಿವೆ. ಸ್ನೇಹಿತರೆ, ನಿಮಗೆಲ್ಲ ನೆನಪಿರಬಹುದು, ಪಂಜಾಬಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಹೋಗ್ತಿದ್ದಾಗ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿ ಫ್ಲೈಓವರ್ನ ಮೇಲೆ ಸುಮಾರು 15ರಿಂದ 20 ನಿಮಿಷಗಳ ಕಾಲ ಅಲ್ಲೇ ಸ್ಟ್ರಕ್ ಆಗಿದ್ರು. ಆಗ ಪ್ರಧಾನಿಗೆ ಇದ್ದ ಕಾರಿನ ಸುತ್ತ SPG ರವರು ಫುಲ್ ಕವರ್ ಆಗಿ ರಕ್ಷಣೆ ಕೊಡ್ತಿದ್ರು. ಅದರಲ್ಲಿ ಓರ್ವ SPG ಸಿಕ್ಕಾಪಟ್ಟೆ ಕಾರಿನ ಮುಂದೆ ನಿಂತು ವೈರಲ್ ಆಗಿರೋ ದೃಶ್ಯಗಳನ್ನ ನೀವು ಮೊಬೈಲ್ಗಳಲ್ಲಿ, ಟಿವಿಗಳಲ್ಲಿ ನೋಡಿರಬಹುದು. ಈತನ ಕೈಯಲ್ಲಿ ಇದ್ದದ್ದು FNP 90 ಎಂಬ ಬಂದೂಕು. ಹೀಗೆ ಅಗತ್ಯ ಬಿದ್ದಾಗ, ಅಪಾಯ ಇದೆ ಅಂದಾಗ ಮಾತ್ರ ಶಸ್ತ್ರಾಸ್ತ್ರಗಳನ್ನ ಹೊರಗೆ ತೆಗೆಯುವುದು ಇವರ ಕರ್ತವ್ಯವಾಗಿರುತ್ತದೆ. ಇನ್ನು ಕೆಲ SPG ಸಿಬ್ಬಂದಿಗಳು ಬ್ರೀಫ್ ಕೇಸ್ ಅಲ್ಲಿ ಫೋಲ್ಡೇಬಲ್ ಬ್ಯಾಲಿಸ್ಟಿಕ್ ಶೀಲ್ಡ್ ಗಳನ್ನ ಇಟ್ಕೊಂಡಿರ್ತಾರೆ. ಈ ಶೀಲ್ಡ್ಗಳು ಗುಂಡು ನಿರೋಧಕವಾಗಿರುತ್ತವೆ. ಯಾರಾದರೂ ಗುಂಡಿನ ದಾಳಿ ಮಾಡಿದ್ರೆ ಆಗ ಈ ಬ್ರೀಫ್ ಕೇಸ್ ಅನ್ನ ಓಪನ್ ಮಾಡಿ ಪ್ರಧಾನಿಯ ಮುಂದೆ ಹಿಡಿಯಲಾಗುತ್ತೆ. ಇದು ಗುಂಡು ನಿರೋಧಕವಾಗಿರುವುದರಿಂದ ಗರಿಷ್ಠ ಮಟ್ಟದ ಪ್ರಧಾನಿಯ ದಾಳಿಯನ್ನ ತಡೆಯುವ ಸಾಧ್ಯತೆ ಇರುತ್ತದೆ. ಇಷ್ಟೇ ಅಲ್ಲ, ಪ್ರಧಾನಮಂತ್ರಿ ಸಂಚರಿಸುವ ಕಾರು ಕೂಡ ತುಂಬಾನೇ ಸೇಫ್ ಆಗಿರುತ್ತದೆ. ದೊಡ್ಡ ಪ್ರಮಾಣದ ಸ್ಫೋಟ ಉಂಟಾದಾಗ ಹಾಗೂ ಯಾರಾದರೂ ಅಟ್ಯಾಕ್ ಮಾಡಿದ್ರು ಕೂಡ ಅಷ್ಟು ಸುಲಭವಾಗಿ ದೇಶದ ಪ್ರಧಾನಿಗೆ ಏನಾಗುವುದಿಲ್ಲ. ಇನ್ನು ಪ್ರಧಾನಿ ಹೋಗುವಾಗ ಉದ್ದನೆಯ ಸಾಲು ಕಾರುಗಳು ಹೋಗುವುದನ್ನ ನೀವೆಲ್ಲ ಗಮನಿಸಿರಬಹುದು. ಇವರು ಯಾಕೆ ಹೀಗೆ ಹೋಗ್ತಾರೆ ಅಂತ ನಿಮ್ಮ ತಲೆಯಲ್ಲಿ ಪ್ರಶ್ನೆ ಕೂಡ ಹುಟ್ಟಿರಬಹುದು. ಅಂದ ಹಾಗೆ ಇಂತಹ ಕಾರುಗಳು SPG ಕಮಾಂಡೋಗಳ ಸ್ಪೆಷಲ್ ಫೋರ್ಸ್ಗಳು ಮತ್ತು ದೇಶದ ಪ್ರಧಾನಿಯ ಭದ್ರತೆಗೆ ನಿಯೋಜನೆಗೊಂಡಿರುವ ಅಧಿಕಾರಿಗಳು ಈ ಕಾರಿನಲ್ಲಿ ಸಂಚರಿಸ್ತಾರೆ. ಇಷ್ಟೇ ಅಲ್ಲ, ಮೆಡಿಕಲ್ ಸಪೋರ್ಟ್ ಕೂಡ ಇವರ ಜೊತೆಯಲ್ಲೇ ಇರುತ್ತಾರೆ. ಒಟ್ಟಿನಲ್ಲಿ ಪ್ರಧಾನಿಗೆ ಕೂದಲಿಗೂ ತೊಂದರೆ ಆಗದಂತೆ ನೋಡಿಕೊಳ್ಳುವುದು SPG ರವರ ಕೆಲಸವಾಗಿರುತ್ತದೆ. SPG ಹುಟ್ಟುವಾಗ ಇದರಲ್ಲಿ 819 ಹುದ್ದೆಗಳಿದ್ದವು. ಈಗ ಇದರಲ್ಲಿ 3000ಕ್ಕೂ ಹುದ್ದೆಗಳು ದಾಟಿ ಹೋಗಿವೆ. ಇವರನ್ನ ನೇರ ನೇಮಕಾತಿಯ ಮೂಲಕ ಆಯ್ಕೆ ಮಾಡಿಕೊಳ್ಳುವುದಿಲ್ಲ. ಬದಲಾಗಿ ಬೇರೆ ಬೇರೆ ರ್ಯಾಂಕ್ಗಳಿಂದ, ಅಂದ್ರೆ BSF, ITBP, CISF ಇಂತಹ ಅನೇಕ ಸೇವೆಯಲ್ಲಿರುವವರು ಎಸ್ಪಿಜಿಗೆ ನೇಮಕ ಮಾಡಿ ಎಂದು ನಿಯೋಜನೆಯನ್ನ ಹಾಕುವ ಅವಕಾಶ ಇರುತ್ತದೆ. ಇದರಲ್ಲಿ ಕಡಿತ ತರಬೇತಿಯನ್ನ ಹೊಂದಿರುವಂತಹ ಬೆಸ್ಟ್ ಇರೋರನ್ನ ಆಯ್ಕೆ ಮಾಡಲಾಗುತ್ತದೆ. ಪುರುಷರು ಮಾತ್ರವಲ್ಲದೆ ಮಹಿಳೆಯರು ಕೂಡ ಆಯ್ಕೆಯಾಗುತ್ತಾರೆ. ಇವರ ಸೇವಾ ಅವಧಿ 5 ವರ್ಷಗಳಾಗಿರುತ್ತದೆ. ಅಗತ್ಯ ಬಿದ್ದರೆ ಇದನ್ನು ಮುಂದುವರಿಸಬಹುದು. ಇದು ನಮ್ಮ ರಾಷ್ಟ್ರ ಸರ್ಕಾರದ ಮುಖ್ಯಸ್ಥನ ರಕ್ಷಣೆಯ ಅಂಗರಕ್ಷಕರ ಬಗೆಗಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ.